ಅವ್ರಿಗೆ ಮಾರ್ಕೆಟ್ ಮಾರ್ನಿಂಗ್ ಆಗ್ಲೇಬೇಕು, ತರಕಾರಿ ಬೆಳಗ್ಗೆ ಮಾರಲೇಬೇಕು, ಬೆಳಗ್ಗೆ 6 ಗಂಟೆಗೆ ತರಕಾರಿ ಮಾರಬೇಕು, ಬೆಳಗ್ಗೆ 6.
ಎಪಿಎಂಸಿಯಲ್ಲಿ ರೈತರಿಗೆ ಮುಂಜಾನೆಯ ಸಮಯವನ್ನೇ ನಿಗದಿಪಡಿಸಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಎಚ್ಎನ್ ಗೋವಿಂದರೆಡ್ಡಿ ಆಗ್ರಹಿಸಿದ್ದಾರೆ. ಪಟ್ಟಣದ ಹೊರವಲಯದಲ್ಲಿನ ಶ್ರೀ ಭೈರವೇಶ್ವರ ಸ್ವಾಮಿ ದೇವಾಲಯದ ಸಮೀಪ ಭಾನುವಾರ ರೈತ ಸಂಘಟನೆಯ ನೇತೃತ್ವದಲ್ಲಿ ರೈತ ಮುಖಂಡರು ಸಭೆಯನ್ನ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಸುಮಾರು 4-5 ವರ್ಷಗಳಿಂದ ರೈತರು ತಮ್ಮ ತರಕಾರಿ ಬೆಳೆಗಳನ್ನು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಮಧ್ಯಾಹ್ನದ ವೇಳೆ ನಿಗದಿ ಮಾಡಲಾಗಿದೆ. ಇದರಿಂದಾಗಿ ರೈತರು ಸಮರ್ಪಕ ರೀತಿಯಲ್ಲಿ ಮಾರಾಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದರೆ ಈ ಹಿಂದೆ ಮುಂಜಾನೆ 6 ಗಂಟೆ ಸಮಯದಲ್ಲಿ ಬೆಳೆಗಳನ್ನು ಮಾರಾಟ ಮಾಡಿಕೊಂಡು ನಂತರ ತಮ್ಮ ಜಮೀನುಗಳಲ್ಲಿ ಕೃಷಿ ಚಟುವಟಿಕೆಗಳಿಗೆ ಹಿಂತಿರುಗಲು ಸಹಕಾರಿಯಾಗುತ್ತಿತ್ತು. ಆದರೆ ಈಗಿನ ನಿಯಮಗಳಂತೆ ಬೆಳೆಗಳನ್ನು ಕಟಾವು ಮಾಡಿ ಮಾರುಕಟ್ಟೆಗೆ ತರಲಾಗುತ್ತಿಲ್ಲ ಹಾಗೂ ದಿನಪೂರ್ತಿ ಮಾರುಕಟ್ಟೆಯಲ್ಲಿ ಕಳೆಯುವಂತಾಗಿದೆ ಎಂದರು.
ಏನಿವತ್ತು ರೈತರ ಬೇಡಿಕೆ ಅಂದರೆ, Bagepalli ತಾಲೂಕಿನ ಹಲವಾರು ವರ್ಷಗಳಿಂದ ರೈತರು ಬೆಳೆದ ಒಂದು ತರಕಾರಿ ಬೆಲೆಯನ್ನು ಬೆಳಗಿನ ಜಾವ 6 ಗಂಟೆಗೆ ಮಾರ್ಕೆಟಲ್ಲಿ ವಹಿವಾಟು ನಡೀತಾ ಇತ್ತು. ಕಾರಣಾಂತರಗಳಿಂದ ಒಂದು 4-5 ವರ್ಷಗಳಿಂದ ಮಧ್ಯಾಹ್ನ 2 ಗಂಟೆಗೆ ನಡೀತಾ ಇದೆ. ಆದ್ದರಿಂದ ರೈತರಿಗೆ ತುಂಬ ತೊಂದರೆಯಾಗಿದೆ ಅಂತೇಳಿ ರೈತರು ನಮ್ಮ ಸಂಘಟನೆ ಮುಖಾಂತರ ಹಲವಾರು ರೈತರು ನಾವು ಬಂದು ಇವತ್ತು ಇಲ್ಲಿ ಬೆಳಗಿನ ಜಾವ ನಡೆಸಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ರೈತರು ಬೆಳೆದಂಥ ಫಸಲನ್ನು ಬೆಳಗಿನ ಜಾವ 6 ಗಂಟೆಗೆ ಬೆಳೆದು ತಂದು ಅದನ್ನು ಮಾರುಕಟ್ಟೆಯಲ್ಲಿ ವಹಿವಾಟು ಮಾಡಿದ್ರೆ ಸೂಕ್ಷ್ಮವಾಗಿರುತ್ತದೆ. ಆದಷ್ಟು ಬೇಗ ಎಲ್ಲ ಫಸಲನ್ನು ಮಾರಾಟ ಮಾಡಿಕೊಂಡು ಅವ್ರ ಮನೆಗೆ ಹೋಗಿ ಮತ್ತು ಅವರು ಆಳುಗಳ ಜೊತೆಯಲ್ಲಿ ರೈತರು ವ್ಯವಸಾಯದ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಅನುಕೂಲವಾಗುತ್ತದೆ. ಅದೇ ರೀತಿಯಾಗಿ ರೈತರಿಗೆ APMC ಮಾರ್ಕೆಟಲ್ಲಿ ಇವರು ಕೊಡುವ ಒಂದು ಚೀಟಿಯನ್ನು ಸರ್ಕಾರದ ಏನು ನಿಯಮ ನಿಬಂಧನೆಗಳಿದೆಯೋ ಅದೇ ರೀತಿಯ ಕೊಡಬೇಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ರೈತರಿಗೆ ತೊಂದರೆ ಆಗದಂತೆ ತರಕಾರಿ ತಂದಿರೋದನ್ನು ರಾತ್ರಿ 9 ಗಂಟೆಗೆ ಏನಾದರೂ ತಂದು ಮಾರ್ಕೆಟಲ್ಲಿ ಇದು ಮಾಡಿದ್ರೆ ರೈತರು ತಂಗಲು ಒಂದು ಸಮುದಾಯ ಭವನ ಮತ್ತು ಒಂದು
ವಹಿವಾಟು ಆಚೆಯಿಂದ ಬರುವಂಥ.
ಸಮುದಾಯ ಭವನ, ಒಂದು ಶೌಚಾಲಯ, ರಿಯಾಯಿತಿ ದರದಲ್ಲಿ ಒಂದು ಕ್ಯಾಂಟೀನ್ ತೆರೆಯಬೇಕು. ಮತ್ತು RO ಘಟಕ ನೀರಿಂದೊಂದು ದುರಸ್ತಿ ಕೆಟ್ಟೋಗಿದೆ, ಅದು ರೆಡಿ ಮಾಡಿಕೊಡ್ಬೇಕು. ಅನೇಕ ರೀತಿಯ ರೈತರಿಗೆ ಅನಾನುಕೂಲ ಇದೆ APMC ಮಾರ್ಕೆಟಲ್ಲಿ. ಇದನ್ನು ಸರಿಪಡಿ ಮಾಡಿಕೊಡ್ಬೇಕಾಗಿ ನಾವು ನಮ್ಮ ಸಂಘಟನೆಯಿಂದ ಹಾಗೂ ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಬೆಳಗಿನ ಜಾವ 6 ಗಂಟೆಗೆ ರೈತರ ಎಲ್ಲ ಸಮಸ್ಯೆಗಳನ್ನು ಅರಿತು ಮಾನ್ಯ ತಹಸೀಲ್ದಾರ್ ಅವರು ಮತ್ತು APMC ಮಾರ್ಕೆಟೆಯ ಕಾರ್ಯದರ್ಶಿಯವರು ಇದನ್ನು ಮನಗೊಂಡು ಒಂದು ವಾರದೊಳಗೆ ಬೆಳಗಿನ ಜಾವ ತರಕಾರಿ ವಹಿವಾಟು ಮಾಡಲು ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಇಲ್ಲಿ ಒತ್ತಾಯ ಮಾಡ್ತೇವೆ. ರೈತರಿಗೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗಬೇಕು ಅದನ್ನು ದೊರೆಯುವುದಂತೆ ಮಾಡುತ್ತೇವೆ. ಮುಂದಿನ ದಿನಗಳಲ್ಲಿ ರೈತರಿಗೆ ಯಾವ್ಯಾವ ಅನುಕೂಲಗಳು ಸಿಗುತ್ತೋ ಅವನ್ನು ದೊರಕುವಂತೆ ಮಾಡುತ್ತೇವೆ ನಾವು. ಪರಿಸ್ಥಿತಿಯಲ್ಲೂ ತಗೋಬಾರ್ದು. ಅದರಿಂದ ಮೋಸ ಮಾಡ್ತಾ ಇದ್ದಾರೆ ರೈತರು. ರೈತರಿಂದ ಯಾವುದೇ ರೀತಿಯಲ್ಲೂ ಸರ್ಕಾರದ ಆದೇಶ ಇದೆ, ಕಮಿಷನ್ ತೆಗೆದುಕೊಳ್ಳಬಾರ್ದು ಅಂತ. ರೈತರಿಗೆ ಗೊತ್ತಿಲ್ಲದೇನೆ ಅವ್ರು ತಗೊಂಡು ಮಾರುಕಟ್ಟೆಯಲ್ಲಿ ಏನು ವಹಿವಾಟು ಮಾಡ್ತಾ ಇದ್ದಾರೆ, ಅವ್ರು ಸಾಹುಕಾರ ಆಗ್ತಾ ಇದ್ದಾರೆ. ರೈತರು ರೈತರಾಗೆ ಉಳಿತಾ ಇದ್ದಾರೆ. ಕಷ್ಟಪಟ್ಟಿದ್ದು ಅವರಿಗೆ ಕನಿಷ್ಠ ಅಂದರೆ ರೈತರಿಗೆ 10 ರೂಪಾಯಿ ಸಿಕ್ಕಿದ್ರೆ ಅಲ್ಲಿ ಮಾರುಕಟ್ಟೆಯಲ್ಲಿ ವ್ಯವಹಾರ ಮಾಡೋರಿಗೆ 50 ರೂಪಾಯಿ ಆದಾಯ ಇದೆ. ಇದು ನಮ್ಮ ಒಂದು ದುರಂತ, ರೈತರ ದುರಂತ ಅಂತಲೇ ಹೇಳ್ಬೋದು.
ರೈತ ಭವನ ಮೂಲಭೂತ ಸೌಲಭ್ಯ ಕಲ್ಪಿಸಿ ಮಾರುಕಟ್ಟೆಗೆ ರಾತ್ರಿ ವೇಳೆ ಬರುವ ರೈತರು ವಿಶ್ರಮಿಸಲು ರೈತ ಭವನವಿಲ್ಲ. ಹಾಗೆಯೇ ಶೌಚಾಲಯ, ಕುಡಿಯುವ ನೀರು ಮತ್ತಿತರ ಸೌಲಭ್ಯಗಳಿಲ್ಲದೆ ಪರದಾಡುವಂತಾಗಿದೆ. ಅವುಗಳನ್ನು ತುರ್ತಾಗಿ ಕಲ್ಪಿಸಬೇಕು ಎಂದು ಗೋವಿಂದ ರೆಡ್ಡಿ ಒತ್ತಾಯಿಸಿದ್ದಾರೆ. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಗೌರವ ಅಧ್ಯಕ್ಷ ಲಕ್ಷ್ಮೀ ನರಸಪ್ಪ, ತಾಲೂಕು ಅಧ್ಯಕ್ಷ ವೆಂಕಟ ಶಿವಾರೆಡ್ಡಿ, ಚೌಡಾರೆಡ್ಡಿ, ಕೃಷ್ಣಪ್ಪ, ರಾಜಪ್ಪ, ನಾರಾಯಣಸ್ವಾಮಿ, ಶಿವಾರೆಡ್ಡಿ, ರವಿ ನಾಯಕ್, ಚಂದ್ರಪ್ಪ, ಕೃಷ್ಣಾರೆಡ್ಡಿ ಹಾಗೂ ರೈತರು ಮತ್ತು ಇತರೆ ರೈತ ಮುಖಂಡರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.